ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ಭಾರತದ ರತ್ನ ಸಂವಿಧಾನ ಶಿಲ್ಪಿ ಡಾ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಕುಶಾಲ್ ಚೌಕೈ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉದ್ಘಾಟಿಸಿದರು. ಮಾತನಾಡಿದ ಅವರು, ಅಂಬೇಡ್ಕರ್ರ ಜೀವನ ಆದರ್ಶ ನಮಗೆಲ್ಲರಿಗೂ ಮಾರ್ಗದರ್ಶನವಾಗಿದೆ. ಅದರಂತೆ ಅವರ ಹೋರಾಟವೇ ನಮಗೆ ಸ್ಫೂರ್ತಿ. ಭಾರತ ಇದೀಗ ಮುಂದುವರಿಯುತ್ತಿರುವುದು ಅವರ ಚಿಂತನೆಯ ಫಲವಾಗಿದ್ದು, ನಮ್ಮ ದೇಶವು ಸದಾಕಾಲ ಅವರಿಗೆ ಸ್ಮರಿಸಲಿದೆ. ಭಾರತದ ಪ್ರತಿಯೊಬ್ಬ ನಾಗರಿಕರ ಜೀವನ ರೂಪಿಸುವಲ್ಲಿ ಅವರ ಕೊಡುಗೆ ಸ್ಮರಣೀಯ ಎಂದು ಹೇಳಿದರು. ನಂತರ
ಇವತ್ತು ಚಿಕ್ಕದಾಸಹಳ್ಳಿ ಗ್ರಾಮದ ಯುವಕರು ಎಲ್ಲ ಹಿರಿಯರ ಸಹಕಾರದೊಂದಿಗೆ ಅಲ್ಲಿ ನಮ್ಮ ಆರಾಧ್ಯ ದೈವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಿಲ್ಲಿಸಿದ್ದೀವಿ. ಯಾಕೆ ನಿಲ್ಲಿಸಬೇಕು? ಈ ಊರಿನಲ್ಲಿ ನಿಮ್ಮನ್ನೆಲ್ಲ ಕಾಪಾಡಲಿಕ್ಕೆ ನೀವೇ ನಂಬಿರ್ತಕ್ಕಂಥ ಅನೇಕ ದೇವಸ್ಥಾನಗಳಿದೆ. ನಿಮ್ಮನ್ನ ಕಾಪಾಡಲಿಕ್ಕೆ ನಿಮ್ಮದೇ ಊರಿನಲ್ಲಿರ್ತಕ್ಕಂಥ ಅನೇಕ ರಾಜಕೀಯ ಮುಖಂಡರುಗಳಿದ್ದಾರೆ, ಸಮುದಾಯದ ಹಿರಿಯರಿದ್ದಾರೆ.
ನಂತರ ಹಾಗೂ ರಾಜ್ಯ ದಲಿತ ಮುಖಂಡ ಕೆಸಿ ರಾಜಾಕಾಂತ್ ಅವರು ಮಾತನಾಡಿ, ಅಂಬೇಡ್ಕರ್ರ ಸತತ ಪರಿಶ್ರಮದ ಫಲವಾಗಿ ಸಂವಿಧಾನ ರೂಪುಗೊಂಡಿದೆ.
ಅಷ್ಟು ಮೀರಿ ಹೋದ್ರೆ ಪೊಲೀಸ್ ಇಲಾಖೆ ಇದೆ. ಎಲ್ಲ ಇದ್ದು ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ.
ದೀನದಲಿತರಿಗೆ ಬೆಳಕು ನೀಡುವ ಮೂಲಕ ಸಾಮಾಜಿಕ ನ್ಯಾಯ ಎತ್ತಿ ಹಿಡಿದಿದ್ದಾರೆ.
ಏನು ಗೊತ್ತಿಲ್ಲ ಅಂತಂದ್ರೆ, ನಾವು ಇವತ್ತು ಈ ಶಾಲೆಯಲ್ಲಿ, ಈ ಕಾಲೇಜಿನಲ್ಲಿ ಅಥವಾ ಯಾವುದೋ ಒಂದು ವಿದ್ಯಾಸಂಸ್ಥೆಯಲ್ಲಿ ನಾವು ಶಿಕ್ಷಣ ಪಡೀತಾ ಇರ್ತಕ್ಕಂಥದ್ದು ಯಾರಿಂದ, ಯಾವ ವ್ಯಕ್ತಿಯಿಂದ, ನಮ್ಮ ವಿದ್ಯೆಗೆ ಕಾರಣರಾದಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದು ಅನೇಕ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ.
ಹೀಗಾಗಿ ಅವರು ದೇಶದ ಪ್ರತಿಯೊಬ್ಬರ ಮನದಲ್ಲಿ ಅಚ್ಚಳಿಯದೆ ಉಳಿದುಕೊಂಡಿದ್ದಾರೆ ಎಂದು ಬಣ್ಣಿಸಿದರು.
ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕಂತ ಮಹಾತ್ಮ ಗಾಂಧಿ ಅವರ ನೇತೃತ್ವದಲ್ಲಿ ದೊಡ್ಡ ಚಳುವಳಿ ನಡೀತಾ ಇದೆ ಬ್ರಿಟಿಷ್ ವಿರುದ್ಧ. ನೀವೇನಾದ್ರೂ ಮಹಾತ್ಮ ಗಾಂಧಿ ಜೊತೆಯಲ್ಲಿ ಸೇರ್ಕೊಂಡ್ರೆ ಇನ್ನೂ ಬೇಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ತದಲ್ಲ ಅಂತ ಕೇಳಿದಾಗ ಅಂಬೇಡ್ಕರ್ ಒಂದೇ ಒಂದು ಮಾತು ಹೇಳ್ತಾರೆ. ಮಹಾತ್ಮ ಗಾಂಧಿ ಅವರು ಕೇಳ್ತಾ ಇರ್ತಕ್ಕಂಥದ್ದು ಈ ದೇಶಕ್ಕೆ ಸ್ವಾತಂತ್ರ್ಯ, ಆದ್ರೆ ನನ್ನ ಹೋರಾಟ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಸ್ವಾತಂತ್ರ್ಯ ಬೇಕು ಅಂತಕ್ಕಂಥದ್ದು. ಅಂಬೇಡ್ಕರ್ ಅನ್ಕೊಂಡಂಗೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಸಾಮಾಜಿಕ ನ್ಯಾಯ, ಸಹಬಾಳ್ವೆ, ಪ್ರೀತಿ, ವಿಶ್ವಾಸ ಅಂತಕ್ಕಂಥ ಏನಾದ್ರೂ ಸಿಕ್ಬಿಟ್ಟಿದ್ರೆ ಇವತ್ತು ಈ ದೇಶ ಏನು ಒಂದು ದೇಶ ಒಂದು ಓಟು ಅಂತಕ್ಕಂಥದ್ದು ಮಾತಾಡ್ತಾ ಇದ್ದಾರೆ. ಒಂದು ದೇಶ ಒಂದು ಜಾತಿ ಅಂತಕ್ಕಂಥ ಕಲ್ಪನೆಗಳನ್ನು ಇಟ್ಕೊಂಡು ಇವತ್ತು ನಾವೆಲ್ಲ ಕೂಡ ಬದುಕುವಂತ ಒಂದು ವ್ಯವಸ್ಥೆ ಆಗ್ತಾ ಇತ್ತು. ಎಲ್ರಿಗೂ ಶಿಕ್ಷಣ ಸಿಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇತ್ತು, ಎಲ್ರಿಗೂ ಸಾಮಾಜಿಕ ನ್ಯಾಯವನ್ನು ಸಿಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇತ್ತು. ದುರಂತ ಆವತ್ತಿನ ಸಂದರ್ಭಗಳಲ್ಲಿ ತನ್ನ ತನ್ನ ಜವಾಬ್ದಾರಿಯನ್ನ ಎಲ್ಲರೂ ಕೂಡ ಮರೆತು ತೀರ್ಮಾನ ತಗೊಂಡಿರೋದ್ರಿಂದಲೇ ಇವತ್ತು ನಮಗೆ ಈ ಸ್ಥಿತಿ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದು ಕೂಡ.
ವರ್ಗದವ್ರು ನಿಂತ್ಕೊಬೋದು, ಮುಸಲ್ಮಾನರು ನಿಂತ್ಕೊಬೋದು. ಒಂದು ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ಎಲ್ಲ ಜಾತಿ ಜನಾಂಗದವರು ಸಹ ಅರ್ಜಿ ಹಾಕೊಂಡು ಅವರವರ ಅನುಗುಣವಾಗಿ, ಅವರವರ ವರ್ಗಕ್ಕೆ ಅನುಗುಣವಾಗಿ ಇವತ್ತೊಂದು ದಿನ ಕೆಲಸಗಳು ಸಿಕ್ಕಂತ ವಾತಾವರಣ ಈ ದೇಶದಲ್ಲಿ ಸೃಷ್ಟಿಯಾಗಿದೆ. ಅವೆಲ್ಲ ಅಂತ ವಿಚಾರಗಳನ್ನೆಲ್ಲ ಹಿಂದಿನ ದಿನಗಳಲ್ಲೇ ಕಂಡು ಒಂದು ನಮ್ಗೆ ಕಾನೂನ ಗ್ರಂಥನ ಸಮರ್ಪಣೆ ಮಾಡಿ ನಮ್ಗೆ ಜೀವನ ಮಾಡೋದಕ್ಕೆ ದಾರಿ ಮಾಡಿಕೊಟ್ಟಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದರಲ್ಲಿ ಹಲವಾರು ಸಮಸ್ಯೆಗಳನ್ನ ಅವ್ರ ಕಣ್ಣಲ್ಲಿ ಕಾಣ್ತಾ ಇದ್ರು. ಈಗ ನಮ್ಮ ವೆಂಕಿಯವ್ರು ಹೇಳ್ತಾ ಇದ್ರು, ಮಹಿಳೆಯರು ಮಹಿಳೆಯರನ್ನ ಯಾವ ರೀತಿ ನಾವು ಈ ದೇಶದಲ್ಲಿ ನೋಡ್ತಾ ಇದ್ವಿ ಅಂದ್ರೆ, ಎಲ್ಲ ಒಂದ್ ಕಡೆ ಅಡಿಗೆ ಮಾಡೋಂಥದ್ದು ಅವರು ಮನೆಗೆ ಸೀಮಿತವಾಗಿರ್ಬೇಕು ಅಂತೇಳಿ ನಮ್ಮನ್ನ ನಾವೇ ಬೆಂತಟ್ಕೊಳ್ಳೋದು ಗಂಡಸರು, ಅವ್ರ ಕೈಯಲ್ಲಿ ಏನೂ ಆಗಲ್ಲ, ಎಲ್ಲ ನಾವೇ ಮಾಡ್ಕೊಂಬರೋದು, మేము చేసుకురావాల వాళ్ళ ఇంట్లో అంతా వండేయాల, ಇಷ್ಟಕ್ಕೆ ಇಟ್ಕೊಂಡ್ಬಿಟ್ಟಿದ್ವಿ. ಆದ್ರೆ ನಮ್ಮ ತಾಯಂದ್ರನ್ನ, ನಮ್ಮ ಅಕ್ಕ ತಂಗಿಯರ್ನ ನಾವು ಸಹ ಬಹಳ ಪ್ರೀತಿಯಿಂದ ಅವ್ರ ಕೈಯಲ್ಲೂ ಸಾಧ್ಯ, ಅವರಿಂದ ಎಲ್ಲ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಅನುಕೂಲ ಆಗ್ತದೆ, ಅವ್ರನ್ನ ಅವರಷ್ಟು ಸ್ವಾತಂತ್ರ್ಯ ಕೊಟ್ಟು ಆಚೆ ಓಡಾಡೋದಕ್ಕೆ, ಶಾಲೆಗೆ ಹೋಗೋದಕ್ಕೆ, ಪ್ರತಿಯೊಂದು ಹಂತದಲ್ಲೂ ಆಸ್ತಿಲಿ ಹಕ್ಕು ಬರೋಂಥ ವಿಚಾರಗಳನ್ನ ಪ್ರಸ್ತಾಪನೆ ಮಾಡಿ ಅವರಿಗೆ ಧೈರ್ಯ ತುಂಬಿದಂತ ಮೊಟ್ಟ ಮೊದಲ ವ್ಯಕ್ತಿ ಗ್ರಂಥದ ಮೂಲಕ ಅಂದ್ರೆ ಅವರು ಅಂಬೇಡ್ಕರ್ ಅವರು.
ಬಂದಿದ್ದೀರ. ಆಲ್ ನಾವು ಉದ್ಘಾಟನೆ ಟೈಮಲ್ಲಿ ತುಂಬಾ ಸುಂದರವಾದ ಸ್ಟ್ಯಾಚ್ಯೂ ಅವರು ಹಾಕಿದ್ದಾರೆ. ತಮ್ಮೆಲ್ಲರಿಗೆ ಆ, ಶುಭಾಶಯಗಳು, ಅಭಿನಂದನೆಗಳು, ಧನ್ಯವಾದಗಳು. ಸ್ಟ್ಯಾಚ್ಯೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚ್ಯೂ ಮಾತ್ರ ಅದು ನಮ್ಮ ಮ- ಆ, ದೇಶದ ಮಹಾನ್ ವ್ಯಕ್ತಿದು ಸ್ಟ್ಯಾಚ್ಯೂ ಅಲ್ಲ. ಅವರದು ಮೌಲ್ಯ, ಅವರದು ಸೇವಾ ಮತ್ತೆ ಸಾಧನೆ, ಈ ದೇಶ ಬಗ್ಗೆ ಅವರು ಹೇಗೆ ನಮ್ಮ ದೇಶ ಬಗ್ಗೆ ಏನೇನ್ ಮಾಡಿದ್ದಾರೆ, ಆ ಎಲ್ಲ ಕೆಲಸ ಬಗ್ಗೆ ನಮ್ಮೆಲ್ಲರಿಗೆ ಏನೇನ್ ವ್ಯಾಲ್ಯೂಸ್ ಆಗ್ಬೇಕು, ಏನೇನ್ ಕ್ವಾಲಿಟೀಸ್ ಆಗ್ಬೇಕು ನಮ್ಮ ಜೀವನದಲ್ಲಿ, ಅದು ಪ್ರಮ್- ಜೊತೆಗೆ ಅವರದು ಸೇವಾ ಕಾರಣ ಬಗ್ಗೆ ಮತ್ತೆ ಸಾಧನಾ ಕಾರಣ ಬಗ್ಗೆ ನಮ್ಮ ದೇಶಕ್ಕೆ ಈಗ ಏಕತಾ, ಸಮಾನತಾ ಮತ್ತೆ ಅವರದು ಸೇವಾ ಕಾರಣ ಬಗ್ಗೆ ಏನ್ ನ್ಯಾಯ ಸಿಗ್ತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಅವರದು ಜವಾಬ್ದಾರಿ ಇದೆ ಕಿ ಅವರದು ಸೇವೆಗಳ ಕಾರಣ ಬಗ್ಗೆ, ಸಾಧನೆ ಕಾರಣ ಬಗ್ಗೆ ನಮ್ಮೆಲ್ಲರಿಗೆ ಏನ್ ಮೌಲ್ಯ ಸಿಕ್ಕೇ ಕೂಡ ಎಲ್ಲರಿಗೆ ಇನ್ಫಾರ್ಮ್ ಆಗ್ಬೇಕು. ಆ ಎಲ್ಲ ಮೌಲ್ಯ ನಮ್ಮ ಜೀವನದಲ್ಲಿ ಆಚರಿಸ್ಬೇಕು. ಈ ಕಾರ್ಯಕ್ರಮಕ್ಕೆ ನನಗೆ ಇನ್ವೈಟ್ ಮಾಡಿದ್ದಾರೆ ತಮ್ಮೆಲ್ಲ. ಈ ತರ ನನಗೆ ಕೂಡ ಅವಕಾಶ ಸಿಕ್ಕಿದೆ, ಮತ್ತೆ ನನಗೆ ಸಮ್ಮಾನ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೆ ಮತ್ತೆ ಧನ್ಯವಾದಗಳು ಹೇಳ್ತೀನಿ.